ಮಂಗಳೂರಿನ ಬೇಳಾಲು ನಿವೃತ್ತಿ ಶಿಕ್ಷಕನ ಕೊಲೆ ಪ್ರಕರಣ, ಹತ್ಯೆ ಪ್ರಕರಣ ಭೇದಿಸಿದ ಧರ್ಮಸ್ಥಳ ಪೊಲೀಸರು. ಆಸ್ತಿ ವಿಚಾರದಲ್ಲಿ ಕೊಲೆ, ಅಳಿಯ ಮೊಮ್ಮಗ ಅಂಧರಾಗಿದ್ದಾರೆ. ಮಗಳು ಕೊಟ್ಟ ಮಾವನನ್ನೇ ಆಸ್ತಿಗಾಗಿ ಕೊಂದ ಪಾಪಿ ಅಳಿಯ. ಎಸ್ ಪಿ ಬಾಲಕೃಷ್ಣ, ಎಪ್ಪತ್ತ ಮೂರು ವರ್ಷದ ಬಾಲಕೃಷ್ಣ ಭಟ್ ಕೊಲೆಯಾದಂತ ಮಾವ. ಆಗಸ್ಟ್ ಇಪ್ಪತ್ತೊಂದರಂದು ತನ್ನ ಮನೆಯ ಅಂಗಳದಲ್ಲಿ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಲಾಗಿತ್ತು. ಆರೋಪಿ ರಾಘವೇಂದ್ರ ಕದಿಲಾಯ ಐವತ್ಮೂರು ವರ್ಷ, ಮುರಳೀಕೃಷ್ಣ ಇಪ್ಪತ್ತು ವರ್ಷ ಬಂಧನ ಮಾಡಲಾಗಿದೆ. ಕೊಲೆ ಮಾಡಿ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗಿದ್ದ ಈ ಪಾಪಿ ಅಳಿಯ ಬೇರೆ. ಅಂತ್ಯ ಸಂಸ್ಕಾರದಲ್ಲಿ ಕಣ್ಣೀರಿಟ್ಟು ಅಪ್ಪ ಮಗ ಇಬ್ರು ನಾಟಕ ಮಾಡಿದ್ರು. ನೋಡಿ, ಅಳಿಯ ಮತ್ತು ಮೊಮ್ಮಗನೇ ಕೊಲೆಯನ್ನ ಮಾಡಿರೋದು, ಆಸ್ತಿಗೋಸ್ಕರ ಕೊಲೆ ಮಾಡಿರೋದು ಅಪ್ಪ ಮತ್ತು ಮಗ. ಅಂದ್ರೆ ಈ ಸಾವನ್ನಪ್ಪಿದ್ರಲ್ಲ ಮೇಷ್ಟ್ರು ಪಾಪ, ಅವರಿಗೆ ಅಳಿಯ ಮತ್ತು ಮೊಮ್ಮಗ ಆಗ್ಬೇಕು. ಇಂಥ ಅಳಿಯ ಇಂಥ ಮೊಮ್ಮಗ ಇದು ಬಿಟ್ರೆ ಅಷ್ಟೇ ಕತೆ. ಪಾಪ ನೋಡಿ, ಎಪ್ಪತ್ಮೂರು ವರ್ಷ ವಯಸ್ಸಾಗಿತ್ತು, ಅವ್ರನ್ನ ಕೊಲೆ ಮಾಡ್ಲಾಗಿತ್ತು ಆಸ್ತಿಗೋಸ್ಕರ. ಕೊಲೆ ಎಲ್ಲ ಮಾಡಿ ಕೊನೆಗೆ ಅಂತ್ಯ ಸಂಸ್ಕಾರದಲ್ಲಿ ಡೌ ಮಾಡ್ತಾ ಇದ್ರಂತೆ, ಅಯ್ಯೋ ಮಾವರೇ, ಅಯ್ಯೋ ಮಾವರೇ, ಅಯ್ಯೋ ನಮ್ ತಾತ ಅಂತ. ಪೊಲೀಸರಿಗಾಗ್ಲೇ ಡೌಟ್ ಬಂದಿದೆ, ಯಾಕೋ ಹೆವಿ ಡೌ ಮಾಡ್ತಿದಾರಲ್ಲ ಅಂತ. ತನಿಖೆಯನ್ನ ಶುರು ಮಾಡಿದ್ದಾರೆ. ಆಮೇಲೆ ಗೊತ್ತಾಗಿದೆ ಇವರಿಬ್ರೆ ಕೊಲೆ ಮಾಡಿರೋದು ಅಂತ. ಇಬ್ರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಎಸ್ ಪಿ ಬಾಲಕೃಷ್ಣ ಭಟ್ ಇವರು ಪಾಪ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ರಂತೆ. ಆಸ್ತಿ ಇತ್ತಂತೆ ಸ್ವಲ್ಪ, ಆ ಆಸ್ತಿ ನಮಗ್ ಬೇಕು ಅಂತ ಸ್ಕೆಚ್ ಹಾಕಿದ್ದಾರೆ. ಅವರ ಮನೆಯ ಅಂಗಳದಲ್ಲೇ ಅವ್ರನ್ನ ಕೊಲೆ ಮಾಡಿದ್ದಾರೆ.